ನಮಸ್ಕಾರ ಲಲಿತಾ.
ಶುಗರ್ ನೋಡಿ ತುಂಬ ಭಯ ಆಗೋಗಿತ್ತು, ನಾನ್ನೂರಕ್ಕೆ ಮೇಲೆ ಇರ್ತಾ ಇತ್ತು.
ತ್ರೀ ಫಿಫ್ಟಿ ಫೋರ್ ಡೈಲಿ ಆ್ಯಾವ್ರೇಜಿಂದ ಒನ್ ಸಿಕ್ಸ್ಟಿ ಟೂಗೆ ಫೋರ್ಟೀನ್ ಡೇಸಲ್ಲೇ ಆಯಿತು, ಹೇಗೆ?
ನೀವೇನು ಮಾಡ್ತಾ ಇದ್ರಿ ಇಲ್ಲಿ ಬರೋಕ್ಕಿಂತ ಮುಂಚೆ?
ಕಷಾಯಗಳು ಕುತ್ ಕುಡ್ಕೊಂಡಿದ್ದು ಮೇಡಮ್. ಊಟ ಮಾಮೂಲಿನೇ ತಿಂತಾಯಿದ್ದೆ, ಜಾಸ್ತಿ ಅನ್ನ ರೈಸ್ ಐಟಮ್ ತಿಂತಾಯಿದ್ದೆ. ನಿಮ್ಮ ಹತ್ರ ಬಂದಮೇಲೆ ನೀವು ಎಲ್ಲನೂ ಈ ಥರ ಫುಡ್ ತೊಗೊಳ್ಬೇಕು ಅಂತ ಸಜೆಷನ್ ಮಾಡಿದ್ರು. ಅದಕ್ಕಿಂತ ಮುಖ್ಯವಾಗಿ ಬಂದಿದ ತಕ್ಷಣ ನೀವು ಮತ್ತು ನಿಮ್ಮ ಜೊತೆ ಟೀಮು ತುಂಬ ರೆಸ್ಪೆಕ್ಟ್ ಕೊಡ್ತು. ಅದಕ್ಕೆ ಶುಗರು ನನಗೆ ಅರ್ಧ ಬಿದ್ದೋಯ್ತು ಮೇಡಮ್.
ನಮ್ಮ ಕಂಪನಿ ನಂಬಿ ಬಂದ ಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್.
ಲೇಟೆಸ್ಟ್ ಟೆಕ್ನಾಲಜಿ ಬಳಸಿ ನಿಮ್ಮ ಬ್ಲಡ್ ಶುಗರ್ಸ್ಗೆ ಬೆಸ್ಟ್ ಕಾಂಬಿನೇಷನ್ ಏನು ಅಂತ ಐಡೆಂಟಿಫೈ ಮಾಡಿ ಗೈಡ್ ಮಾಡ್ತೀವಿ. ಪ್ರೀ ಡಯಾಬಿಟಿಕ್ ಅವರು ರಿವರ್ಸ್ ಮಾಡ್ಕೋಬೋದು. ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಿ ಯಾರಿಗೆ ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಬೇಕು ಅಂದರೆ ನಮ್ಮ ನಂಬರ್ ಶೇರ್ ಮಾಡಿ. ನೀವು ಅವರಿಗೆ ಆರೋಗ್ಯದ ಗಿಫ್ಟ್ ಕೊಡ್ತಾ ಇದ್ದೀರಾ, the biggest gift in this world.